ಮೈಸೂರು ಜೈಲಲ್ಲಿ ಜೈಲಾಧಿಕಾರಿಗಳ ಕಳ್ಳಾಟ ಬಟ್ಟ ಬಯಲಾಗ್ತಾ ಇದೆ, ಎಗ್ಗಿಲ್ಲದೆ ಆಗ್ತಾ ಇದೆ ಗಾಂಜಾ ದಂಧೆ. ಇದು ಗೃಹ ಸಚಿವರು ನೋಡ್ಲೇಬೇಕಾದಂತಹ ಸ್ಟೋರಿ. ಗೃಹ ಸಚಿವರು ನೋಡ್ಲೇಬೇಕು ನೋಡ್ಲೇಬೇಕು ಅಂತ ನಾವು ಬಹಳಷ್ಟು ಬಾರಿ ಹೇಳ್ತಾ ಇರ್ತೀವಿ. ಪ್ರತಿ ಸ್ಟೋರಿಯನ್ನ ಕೂಡ ನಿಮ್ಮ ಮುಂದೆ ನಾವು ತಿಳಿಸ್ತಾ ಇರ್ತೀವಿ, ನೀವು ನೋಡ್ಲೇಬೇಕು. ಜೊತೆಗೆ ಅದರ ವಿರುದ್ಧವಾಗಿ ನೀವು ಕ್ರಮವನ್ನ ತೆಗೆದುಕೊಳ್ಳಬೇಕು ಅನ್ನುವುದೇ ನಮ್ಮ ಉದ್ದೇಶ. ಪೊಲೀಸ್ ಅಧಿಕಾರಿಗಳಿಂದಲೇ ಅಕ್ರಮ ಗಾಂಜಾ ಸಪ್ಲೈ ಆಗ್ತಾ ಇದೆ. ನಿಮ್ಮ ಡಿಪಾರ್ಟ್ಮೆಂಟ್ ನ ಅಧಿಕಾರಿಗಳಿಂದಲೇ ಗಾಂಜಾ ಸಪ್ಲೈಯನ್ನ ಮಾಡ್ಲಾಗ್ತದೆ. ಯಾರೋ ತಂದು ಸಪ್ಲೈ ಮಾಡ್ತಾ ಇಲ್ಲ, ಪೊಲೀಸ್ ಅಧಿಕಾರಿಗಳೇ ಸಪ್ಲೈ ಮಾಡ್ತಾ ಇದ್ದಾರೆ ನೋಡಿ. ಕೆಲ ಕೈದಿಗಳನ್ನ ಹಣಕ್ಕಾಗಿ ಫಿಕ್ಸ್ ಮಾಡಿಕೊಂಡಿದ್ದಾರೆ ಪೊಲೀಸರು. ಕೈದಿಗಳನ್ನ ಹಣಕ್ಕೋಸ್ಕರ ಯಾವ ದುಡ್ಡಿದೆ, ಯಾವ ದುಡ್ಡನ್ನ ಹೊಂದಿದ್ದಾರೆ ಅವರನ್ನ ಇವರೇ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಿನಗೇನು ಬೇಕು ನಾವು ತಂದು ಕೊಡ್ತೀವಿ, ನಾವಿರೋದೇ ನಿಮ್ಮ ಸೇವೆಗಾಗಿ, ಜನಗಳ ಸೇವೆಗೋಸ್ಕರ ಅಲ್ಲ, ದುಡ್ಡಿದ್ದವ್ರ ಸೇವೆಗಾಗಿ ಅಂತ ಪೊಲೀಸರೇ ನಿಂತು ಬಿಟ್ಟಿದ್ದಾರೆ. ಪೊಲೀಸರೇ ನಿಂತಿದ್ದಾರೆ. ಕೈದಿಗಳಿಗೆ ನಿಮ್ಗೆ ನಾವು ತಂದು ಕೊಡ್ತೀವಿ, ದುಡ್ಡು ಕೊಡಿ ಅಷ್ಟೇ. ಕಾನೂನು ಕ್ರಮ ಕೈ ಕುಳಿತಿದ್ದಾರೆ ಪೊಲೀಸ್ನ ಅಧಿಕಾರಿಗಳು. ಕಾನೂನು ಏನು ಕ್ರಮ ತಗೊಳ್ಬೇಕು ಅವೆಲ್ಲ ಕೈ ಚೆಲ್ಲಿ, ಕಾನೂನ ಕ್ರಮನು ನಾವೆಲ್ಲ ತಗೊಳ್ಳೋದು ಅಂತ ಕೈ ಚೆಲ್ಲಿ ಕುಳಿತಿದ್ದಾರೆ ಪೊಲೀಸ್ ಅಧಿಕಾರಿ. ಗಾಂಜಾ ಸಪ್ಲೈನಲ್ಲಿ ಪೊಲೀಸ್ ಅಧಿಕಾರಿಗಳು ಶಾಮೀಲಾಗಿದ್ದ ಗೃಹ ಸಚಿವರೇ ಮೈಸೂರಿನ ಜೈಲಿನತ್ತ ಒಮ್ಮೆ ಗಮನ ಹರಿಸಿ. ಕೆಲ ಕೈದಿಗಳ ಕಾನೂನು ಅಡಿಯ ಮೂಲಭೂತ ಸೌಕರ್ಯ, ಇದು ನಾವ್ ಹೇಳ್ತಾ ಇಲ್ಲ ಸ್ವಾಮಿ, ಒಂದು ಆಡಿಯೋ ವೈರಲ್ ಆಗ್ತಾ ಇದೆ. ಸೊ ಅಲ್ಲಿ ಪೊಲೀಸರೇ ಸಾಥ್ ಕೊಡ್ತಾ ಇದ್ದಾರೆ, ನಮ್ಗೆ ಗಾಂಜಾ ಸಪ್ಲೈ ಮಾಡ್ತಾ ಇರೋದು ಪೊಲೀಸರೇ ಅಂತ ಮಾತನಾಡು ಆಡಿಯೋ ವೈರಲ್ ಆಗ್ತಾ ಇದೆ. ಅದ್ರಲ್ಲಿ ಪೊಲೀಸ್ನವರು ಎಷ್ಟರ ಮಟ್ಟಿಗೆ ಅವ್ರಿಗೆ ಸಹಕಾರ ಕೊಡ್ತಾರೆ ಅಂತ ಹೇಳಿ ಅವರೇ ಖುದ್ದಾಗಿ ಹೇಳಿದ್ದಾರೆ. ಇದೇನೋ ಒಂದು ಸಾರಿ ಆಗಿರುವಂತಹ ಬಹಳಷ್ಟು ಎಕ್ಸಾಂಪಲ್ಗಳಿದೆ, ಬಹಳಷ್ಟು ಎಕ್ಸಾಂಪಲ್ಗಳು ಕೂಡ ನೀವು ಗಮನಿಸಕರು ಕೂಡ ಎಲ್ಲೆಲ್ಲಿ ಏನೇನಾಗಿದೆ, ಏನೇನ್ ಕೇಸ್ಗಳಾಗಿದೆ, ಪೊಲೀಸರು ಯಾವ ರೀತಿಯಾಗಿ ಸಾಥ್ ಕೊಡ್ತಾ ಇದ್ದಾರೆ, ರಕ್ಷಣೆ ಮಾಡ್ತಾ ಇದ್ದಾರ, ಕೈದಿಗಳ ರಕ್ಷಣೆ ಮಾಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಈ ಹಿಂದೆ ಹಲವಾರು ಪ್ರಕರಣಗಳನ್ನ ಕೂಡ ಗಮನಿಸಿದಾಗ ನಿಮ್ಗೆ ಎಕ್ಸಾಂಪಲ್ ಸಿಕ್ಬಿಡುತ್ತೆ. ಮೊನ್ಮೊನ್ನೆ ಆದ ಕೇಸ್ನಲ್ಲೂ ಕೂಡ ಇದೇ ರೀತಿಯಾದಂತಹ ಪ್ರಕರಣ ಸಿಕ್ಕಿತ್ತು. ಅದ್ರಲ್ಲೂ ಕೂಡ ಒಂದಷ್ಟು ವಿಡಿಯೋನು, ಆಡಿಯೋನು, ಫೋಟೋಸ್ಗಳು ವೈರಲ್ ಆದಂತಹ ಬೆನ್ನಲ್ಲೇ ಆನಂತರವಾಗಿ ಜನ ಎಚ್ಚೆತ್ಕೊಳ್ಬೇಕು. ವೈರಲ್ ಆದಂತಹ ಜನಗಳು ಎಚ್ಚೆತ್ಕೊಂಡು ಪ್ರಶ್ನೆ ಮಾಡಬೇಕು. ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದಾಗ ಡಿಪಾರ್ಟ್ಮೆಂಟ್ ಹಿಂಗೆ ಅಂತ ಮಾತನಾಡಿದಾಗ ಅವಾಗ ಎಚ್ಚೆತ್ಕೊಳ್ತಾರೆ ಅಧಿಕಾರಿಗಳು ಅಥವಾ ಗೃಹ ಸಚಿವರು. ಎಚ್ಚೆತ್ಕೊಳ್ಳುವಂಥದ್ದು, ದಾಳಿ ನಡೆಸುವಂಥದ್ದು ಅಥವಾ ಸಸ್ಪೆಂಡ್ ಮಾಡೋದು, ಮತ್ತೊಂದು ಮಗದೊಂದು ಮಾಡಬಹುದೇನೋ ಅಷ್ಟೇ. ಹಣ ಕೊಟ್ರೆ ಸಾಕು, ಏನು ಬೇಕಾದ್ರೂ ಸಹಾಯ ಮಾಡ್ತಾರೆ ಪೋರು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್, ಮತ್ತೊಂದು ಎಕ್ಸಾಂಪಲ್ ಸಿಗ್ತಾ ಇದೆ. ಕೈದಿಗಳ ಕೈನಲ್ಲಿ ಹರಿದಾ ಕೈದಿಗಳ ಕೈನಲ್ಲಿ ಮೊಬೈಲ್ ಹೆಂಗ ಬಂತು?
ಪೊಲೀಸರಿಂದಲೇ ಜೈಲಲ್ಲಿ ಸಿಗುತ್ತಂತೆ ಗಾಂಜಾ. ಈ ರೀತಿಯಾದಂತಹ ಆರೋಪಕ್ಕೆ ಜೈಲಲ್ಲಿ ಹತ್ತು ಸಾವಿರ ಕೊಟ್ರೆ ಸಾಕು, ಸಿಕ್ಕತ್ತಂತೆ ನೂರು ಗ್ರಾಂ ಗಾಂಜಾ. ಹತ್ತು ಸಾವಿರ ಕೊಡ್ಬೇಕಷ್ಟೇ, ನೂರು ಗ್ರಾಂ ಗಾಂಜಾ ಅವರೇ ತಂದು ಕೊಡ್ತಾರಂತೆ. ಒಂದು ಸಾವಿರ ರೂಪಾಯಿ ನಲವತ್ತು ಸಾವಿರಕ್ಕೆ ಅದು ಮಾರಾಟವಾಗುತ್ತೆ. ಜೈಲಿನ ಕರಾಳತೆಗಳ ಕಳ್ಳಾಟ ಬಟ್ಟ ಬಯಲಾಗಿದೆ. ಕೈದಿಗಳ ಕೈನಲ್ಲಿ ಫೋನ್ ಸಿಕ್ಕರೆ ಅಧಿಕಾರಿಯ ಕಲ್ವಾ ಕಂಪ್ಲೇಂಟ್ ಹಾಕಿದ್ರೆ ಹೆಂಗ ಬರುತ್ತೆ? ಈಗ ಕ್ರಮ ಯಾರ ಮೇಲೆ ತಗೋಬೇಕು? ಮೇಲಲ್ಲ. ಅದೆಲ್ಲ ಸಪ್ಲೈ ಆಗ್ತಾ ಇದೆ, ಅದೆಲ್ಲ ಸಿಗ್ತಾ ಇದೆ, ಅದೆಲ್ಲ ಒದಗಿಸ್ತಾ, ಅಥವಾ ಬೇರೆಯವ್ರು ಯಾರೋ ತಂದ್ಕೊಡ್ತಾರೆ ಅಂತಂದ್ರೆ ಯಾರ ಮೇಲೆ ಕಂಪ್ಲೇಂಟ್, ಯಾರ ಮೇಲೆ ಕ್ರಮ ಆಗ್ಬೇಕು? ಎಸ್, ಅದು ಡಿಪಾರ್ಟ್ಮೆಂಟ್ ಮೇಲೆ, ಡಿಪಾರ್ಟ್ಮೆಂಟ್ ಮೇಲೆ. ಜೈಲಿನ ಅಧಿಕಾರಿಗಳು ಯಾರಿರ್ತಾರೆ? ಜೈಲಾಧಿಕಾರಿ ಕ್ರಮ ಆಗಬೇಕು ಹೋಗ್ತಾನೆ. ಈಗ ಕೈದಿಗಳ ಕೈನಲ್ಲಿ ಏನೇ ಸಿಕ್ಕಿದ್ರು ಕೂಡ ಅದಕ್ಕೆ ಹೊಣೆ ಯಾರಾಗಿರ್ತಾರೆ? ಜೈಲಿನ ಅಧಿಕಾರಿಗಳ. ಅಥವಾ ಗಾಂಜಾ ಅಂದ್ರೆ ಕಾನೂನಿನ ವ್ಯಾಪ್ತಿಗೆ ಬರಲ್ಲ, ಇನ್ ಏನ್ ಸಿಕ್ಕಿದ್ರು ಕೂಡ ಅದು ಹಂಡ್ರೆಡ್ ತಪ್ಪೇ ಅದು. ಅದರ ಹೊಣೆ ಯಾರು? ಜೈಲಿನ ಅಧಿಕಾರಿಗಳು ಹೊರಬೇಕಾಗತ್ತೆ. ಸಸ್ಪೆನ್ಸ್ ಮಾಡೋದು, ಅವ್ರನ್ನ ಸಸ್ಪುವಂಥದ್ದು, ಅಮಾನತ್ ಮಾಡುವಂಥದ್ದು, ಎಸ್, ಅವ್ರ ಮೇಲೆ ಕ್ರಮ ಆಗಲೇಬೇಕು. ಮೈಸೂರು ಖೈದಿ ಮಾತನಾಡಿದಂತಹ ಆಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ವಕೀಲರ ಅಂದ್ರೆ ಸಿರಾಜುದ್ದೀನ್ ಮುಖ ಹೋಗಿದೆ, ಇವ್ರು ತಿಳಿಸ್ಲಿಲ್ಲ ಅಂತಂದ್ರೆ ಅದು ಹಂಗೆ ಕಂಟಿನ್ಯೂ ಆಗ್ತಾ ಇತ್ತು ಅಷ್ಟೇ. ಸಿರಾಜುದ್ದೀನ್ ಅವರ ಮುಖ ಅವ್ರು ಯಾರೋ ಹೇಳಿಲ್ಲ ಅಥವಾ ಅದ್ರ ಬಗ್ಗೆ ಏನು ಮಾಹಿತಿ ಗೊತ್ತಿಲ್ಲ ಅಂತಂದಾಗ ಏನಾಗ್ತಾ ಇತ್ತು, ಅದ್ರದ್ದು ಎಗ್ಗಿಲ್ದೆ ನಡೀತಾ ಇತ್ತು. ಪೊಲೀಸರು ಅದು ಸಪ್ಲೈ ಮಾಡೋದು, ಮತ್ತೊಂದು ಮಗದೊಂದು ತಂದ್ಕೊಡೋದು ಆಗ್ತಾ ಇತ್ತು. ಯಾರು ಮುಖಾಮಾಧ್ಯಮಗಳಿಗೆ ಮಾಹಿತಿ ಹೋಗುತ್ತೆ, ಹಿಂಗಂತೆ ಹಂಗಂತೆ ಅನ್ನುವಂತಹ ವಿಚಾರಗಳು ಓಡಾಡುತ್ತೆ. ಆಮೇಲೆ ಬಂದು ಅಷ್ಟೇ ಒಂದ್ ಸ್ವಲ್ಪ ಅಮಾನತನ ಮಾಡ್ಬೋದಷ್ಟೇ ಅಧಿಕಾರಿಗಳನ್ನ ಅಷ್ಟೇ. ಈ ಇಷ್ಟೇ ತಾನೇ ಆಗೋದು. ಕಡೆ ಆಯ್ತು ಅಂತಂದ್ರೆ ಇನ್ನೊಂದು ಕಡೆ ಎಚ್ಚೆತ್ತುಕೊಳ್ಬೇಕು. ನಮ್ ನಮ್ಮ ಜೈಲುಗಳಲ್ಲಿ ಯಾವ ರೀತಿಯಾಗಿದೆ ವ್ಯವಸ್ಥೆ, ನಾವೇನೇನು ಶಿಸ್ತುಬದ್ಧವಾಗಿ ಎಲ್ಲಾದ್ರೂ ಮಾಡಿರೋದು ಉಂಟ ಹೋಗ್ಲಿ. ಬಹಳಷ್ಟು ಪ್ರಕರಣಗಳಲ್ಲಿ ಇರೋದೇ ಇಲ್ಲ, ಬೆಳಕಿಗೆ ಬರೋದೇ ಇಲ್ಲ. ಯಾರಾದ್ರೂ ಈ ರೀತಿಯಾಗಿ ಮಾಹಿತಿಯನ್ನ ಕೊಟ್ರೆ ಅಂತ ಹೇಳಿ ಮಾತನಾಡ್ತಾರಲ್ಲ, ಉಗಿತಾರಲ್ಲ, ಅವಾಗ ಅಷ್ಟೇ ಮೇಲ್ನೋಟಕ್ಕೆ ಆ ಅದ್ರ ಬಗ್ಗೆ ಕ್ರಮವನ್ನ ತೆಗೆದುಕೊಳ್ತಾರೆ. ಬಹಳಷ್ಟು ಕಡೆ ಇದು ಆಗ್ತಾ ಇದೆ. ಈಗ ಪರಬೀಜದ ಆದಂತಹ ಘಟನೆಯಿಂದ ಎಚ್ಚೆತ್ಕೊಂಡ್ರ ಬೇರೆ ಬೇರೆ ಜೈಲಿನ ಅಧಿಕಾರಿಗಳಿಗೆ ಎಚ್ಚೆತ್ಕೊಂಡ್ರ ಅಥವಾ ಇನ್ನೆಲ್ಲೂ ಆಗಿಲ್ವಾ ಆ ತರ ಪ್ರಕರಣ ನೋಡಿ ಅದ್ರ ಬೆನ್ನೆಲ್ಲ ಮತ್ತೊಂದು ಬೇಕಾಗಿತ್ತ ಅಂದ್ರೆ ಒಂದ್ ರೀತಿಯಾಗಿ ಕಾನೂನಿನ ಭಯವೇ ಇಲ್ಲ, ಪೊಲೀಸರಿಗೂ ಇಲ್ಲ, ಅಧಿಕಾರಿಗಳು ಅಂತಂದ್ರೆ ಅವ್ರಿಗೂ ಭಯ ಇರೋದಿಲ್ಲ. ಸೊ ಏನ್ ಮಾಡ್ತಾ ಇದ್ದಾರೆ ಈಗ ಡಿಪಾರ್ಟ್ಮೆಂಟ್ ಗೃಹ ಆನ್ಸರ್ ಮಾಡಬೇಕು ಇದಕ್ಕೆ. ನಿಮ್ಮ ನಿಮ್ಮ ವಲಯದಲ್ಲಿ ಅಥವಾ ನಿಮ್ಮ ಇಲಾಖೆಯಲ್ಲಿ ಏನಾಗ್ತಾ ಇದೆ, ಆಗ್ತಾ ಇದ್ದೀರಾ, ಹೇಗೆ ಏನು ಅಂತ ಹೇಳಿ ಗೃಹ ಸಚಿವರು ಆನ್ಸರ್ ಮಾಡಬೇಕು. ಬಹಳಷ್ಟು ಬಾರಿ ಇದನ್ನ ಪ್ರಶ್ನೆಗಳು ನೀರಸವಾಗಿ ಆನ್ಸರ್ ಮಾಡ್ತಿರ್ತಾರೆ. ಯಾವಾಗ ಯಶೋ ಬಚ್ಚೇಶನ್ ಕೈದಿ ಮಾತನಾಡಿರುವಂತಹ ಆಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಹಾಗಿದ್ರೆ ಏನು ಮಾತನಾಡಿದ್ದಾರೆ ಅಂತ
तुम भाई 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 मैं अपने को ट्वेंटी फोर आवर्स लॉक रखे, मैं हार्ट पेशेंट है, मेरा दो तीन ऑपरेशन हो गया है, समझे?
इस्लाम जी भाई बोलो। हाँ। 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 हम्म।
अभी मेरे को इधर ड्यूटी पे कोई तो रहना ना, एक तो ट्वेंटी फोर आवर्स।
परसों तो कोर्ट ने ऑर्डर दिया था ना आपको लॉक नहीं रखना बोल के।
नहीं भाई नहीं, चौबीस घंटा लॉक रखते हैं मेरे को।
कितने महीने से?
हाँ, जो है अक्टूबर से लॉक रखे मेरे को, समझे?
अक्टूबर से, हाँ।
खाली फोन के फोन के टाइम पे, एंट्री के टाइम पे मेरे को निकालते हैं, बाकी ट्वेंटी फोर आवर्स लॉक रखते हैं मेरे को, समझे?
जी ओके। हम्म।
मैं इतना मैं आपको भी इतना बोला, मैं हार्ट पेशेंट है, मेरे को जनरल बैरक में भी दिया कि मेरे को जनरल बैरक में रखो ताकि मैं प्रिजनर लोग से बात सही रहे, लेकिन फिर भी इन लोग ने मेरे को ट्वेंटी फोर आवर्स लॉक रखे हुए।
हाँ। हम्म। तो कोर्ट का ऑर्डर आने के बाद भी और डायरेक्शन आने के बाद भी लॉक रखे हैं।
हाँ, लॉक रखे हुए, समझे? खाली फोन के टाइम पे दो तीन दिन में एक बार फोन रहता है तभी खोलते हैं, रहता है तभी खोलते हैं, और एंट्री आई हफ्ते में एक बार एंट्री आई तभी खोलते हैं।
हाँ, हाँ।
और खाना कुछ भी नहीं सर, कुछ भी बेकार ट्रीटमेंट है।
हॉस्पिटल का
हाथ में मेरे को स्टन भी, समझे, स्टन बिठा तो भी ठीक से वो नहीं, मेडिसिन से की मंगाता हूँ,
अच्छा। हाँ।
समझे ना? मेडिसिन ठीक से ना कहे, उसका दो तीन सर्जरी हुआ, उसको खाना अच्छा देने चाहिए, तो चीफ सुपरिटेंडेंट को दस बार किया, खाना भी सही नहीं देते इन लोग।
हम्म, खाना सही नहीं रहता। हाँ।
हाँ, अभी क्या हुआ, कहते मेरे को आपको बात करने के लिए फोन करने जाने का था,
हाँ।
समझे?
हाँ।
तो मैं वार्डर को बोला कि लॉक, मेरे को फोन करने जाने का नीचे, समझे?
हाँ।
तो मेरे को बोला रुक, समझे? गया, लॉक करके चला गया, पंद्रह बीस मिनट तक के आया नहीं।
हम्म। हम्म।
फिर मैंने जब भी पेन हो रहा था डॉक्टर के पास भी जाने का था, समझे?
हम्म।
तो मैं प्लेट बजाने के बाद में चीफ ऑर्डर लोग सब भाग के आए। भाग के आने के बाद में एग्जीक्यूटिव जेलर कुंदन नायर के सामने, इन लोग के सामने दोनों वार्डर किशोर और ये गोविंद, इन लोग मेरे पे अटैक कर मेरे को, ए, मेरे को भी नहीं बचा रहे और उन लोग को भी नहीं रोक रहे।
हम्म। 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 अच्छा। अच्छा, ये लोग अ, कैदी लोग को मारते हैं।
हाँ मारते ना सर, कितना अभी आले एक कैदी को मारे इन लोग ने, किसको मारे थे अभी थोड़ी देर पहले, अभी मारे ना।
हम्म। हम्म।
हेलो, मालूम नहीं किसको मारे अभी देखो तो इन लोग है ना सर, ना खाना सही दे रहे ना ड्यूटी सही करते।
हाँ भाई बोलो। हम्म। हम्म।
इनके बाप की जेल है, ब्रिटिश राज चल रहा है मैसूर जेल में, ब्रिटिश है, चले गए, समझे?
हम्म
मेरे को फोन ला के दिए इन लोग ने चालीस हजार रुपये लेके, समझे?
हम्म
फोन ला के दिए वसीम को भी, मेरे को एक गोविंद गोविंद ये क्या,
कौन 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 सा पुलिस वाला? अच्छा, वो मोबाइल देते हैं अंदर।
हाँ मोबाइल ला के देते, गांजा ला के देते, समझे? सौ रुपए का, एक हजार रुपए का गांजा रहेगा ना में ला के देते, और इधर गांजा बिकता है बीस हजार रुपए में, समझे?
हम्म।
और हजार रुपए का मोबाइल रहेगा तो दस हजार रुपए में इधर।
अच्छा, ये ये डीआईजी को बोला तुम, सुपरिटेंडेंट को?
ये गोविंद सब बोला, राउंड में भी बोला, रिकॉर्डिंग भी रहेगी कैमरे में, कुछ एक्शन नहीं।
हम्म
सुप्रिटेंडेंट खुद ही ड्यूटी सही नहीं करता है तो वो वार्डर लोग, जेलर लोग कहाँ से करेंगे, चीफ वार्डर लोग कहाँ से करेंगे?
हम्म
सबने बोला कि देखो ये चालीस हजार रुपए लेके मोबाइल ला के दिया मेरे को, चीफ सुप्रिटेंडेंट को, पी रमेश को, समझे?
हाँ। अच्छा। हाँ।
तो भी कोई एक्शन नहीं लिया उसने। ला के देते बोला, सब सब बोलने के बाद में खुद था
तो मोबाइल किधर है? वो ला के दिया ना वो।
जमा किए उसके ऊपर, वसीम के ऊपर केस डाले उन लोग ने उसके ऊपर।
हम्म, अच्छा अच्छा। हम्म,
एक पर एक मोबाइल का कितना पनिशमेंट देंगे भाई? एक तो इधर रिमिशन भी का केस भी डालेंगे, सजा भी देंगे, समझे?
हाँ,
चौबीस घंटा लॉक भी रखेंगे। एक ऑफेंस के कितने, सुप्रीम कोर्ट का ऑर्डर है कि प्रिजनर के पास से मोबाइल मिले, मिला ड्यूटी वार्डर के ऊपर केस डालने का,
हम्म, कौन अंदर लाया उसको बनाना। हम्म। हाँ हाँ।
समझे?
हम्म
कुछ भी नहीं, बस प्रिजनर लोग के ऊपर मोबाइल का केस डालने का और बैठे रहने का, और विटनेस भी खुद बनने का। ये कौन सा इंसाफ है भाई?
हम्म, समझ गया।
मोबाइल ला के देने वाले ये किशोर, ये नवीन, समझे?
हम्म हम्म
नवीन वार्डर, किशोर वार्डर, सनीफ वार्डर शंभू, समझे?
हम्म हम्म हम्म।
मोबाइल गांजा ला के देने वाले लोग।
मैं ये तुम्हारी डीआईजी आनंद रेड्डी सबको भेजता हूँ, आईजी आईजी सबको भेजता हूँ मैं।
हाँ नहीं,
अपने जरूरत पड़ी तो कोर्ट में बुलाऊंगा मैं।
कोर्ट में भी दिखाइए सर।
हम्म,
और मैं क्या बोलता हूँ, मीडिया में आउट कीजिए कि जेल के अंदर पूरा जुल्म हो रहा है, खाना ठीक से नहीं दे रहे, यहाँ तक कि पीने का पानी भी ठीक है, कैंटीन के अंदर एक रुपए की चीज दस रुपए में बेच रहे,
हम्म, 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 अच्छा। हम्म
इतना प्रिजनर लोग के ऊपर जुल्म कर रहे हैं लोग भाई, समझे?
हम्म
होम सेक्रेटरी को, डीजी मैडम को, समझे?
हम्म।
और मीटर इनको अब भी मेल करो भाई।
हाँ ठीक।
है, मैं करता हूँ।
भी इधर इधर भी है ना, चीफ सुपरिटेंडेंट को भी भेजो इधर।
हाँ।
वार्डन लोग चेयर पे बैठ के पेपर पढ़ते रहते, इनके बाप का है क्या? हाँ?
कोर्ट से ऑर्डर हुआ ना, ट्रीटमेंट सही चल रहा है।
इधर एक दिन भेजते फॉलो के लिए, फ्राइडे के दिन फॉलो रहता है तो दो फ्राइडे के बाद पंद्रह दिन के बाद भेजते तो क्या वो होएगा?
खा, खाना पीना गोश्त भी कैसा रहा?
ऐसा नहीं खाएगा भाई, जानवर के सामने भी डालेंगे तो खाना तो वो भी नहीं खाएगा, समझे?
हाँ हाँ हम्म
पहले तो क्या बाहर से खाना आता था तो प्रिजनर लोग कैसे भी घर,
हम्म, हाँ
समझे
समझ गया। मुझे मैं फ्रूट गीट छोड़ता है ना?
जी, फ्रूट छोड़ते हैं, फ्रूट भी कैसा मालूम लाके दिए तो कट करके छोड़ते हैं,
हाँ हाँ
समझे? आधा तो कैसे पाले, आधा तो कैसे पाले ले लेते हैं।
हाँ। ಅವರು ಫೋನ್ ಮಾಡಿದ್ದು ಇದೆಲ್ಲ ಮಾಹಿತಿಯನ್ನು ತಮ್ಮಿಂದ ಖುದ್ದಾಗಿ ಫೋನ್ ಮಾಡಿಬಿಟ್ರು. ಯಾಕಂದ್ರೆ ಆ ಕೈದಿಗೆ ಆಗ್ತೈತೆ ಎರಡ್ ಇಪ್ಪತ್ತ್ ಮೂರು ವರ್ಷ ವಿತೌಟ್ ರಿಮಿಷನ್ ಅವರು ಕಾರಾವಾಸ ಕಾರಾಗೃಹವಾಸದಲ್ಲಿದ್ದಾರೆ. ಪ್ಲಸ್ ಏನಂದ್ರೆ ಇಪ್ಪತ್ತೆಂಟು ವರ್ಷ ಕೌಂಟ್ ಆಗುತ್ತೆ. ಆ ಕೈದಿಗೆ ಏನು ಪ್ರಾಬ್ಲಮ್ ಅಂತ ಹೇಳಿದ್ರೆ, ಅಕ್ಟೋಬರ್ ತಿಂಗಳಿಂದ ಮೊದಲು ಒಂದು ಏಳು ವರ್ಷ ಇದರಲ್ಲಿ ಸಾಲಿಟರಿ ಕನ್ಫೈನ್ಮೆಂಟ್ ಇಕ್ಕಿದ್ರು, ಅಂದ್ರೆ ಲಾಕ್ ಟ್ವೆಂಟಿ ಫೋರ್ ಅಲ್ಲಿ. ಇವಾಗ ಅಕ್ಟೋಬರ್ ತಿಂಗಳಿಂದ ಬಳ್ಳಾರಿಯಿಂದ ಟ್ರಾನ್ಸ್ಫರ್ ಆದಾಗಿಂದ ಅದೇ ಇದರಲ್ಲಿ ಇಕ್ಕಿದ್ದಾರೆ. ಈ ವಿಚಾರವನ್ನು ನಾನು ಹೈಕೋರ್ಟ್ ನಲ್ಲಿ ಒಂದು ಅರ್ಜಿ ದಾಖಲು ಮಾಡಿ ಅದರಲ್ಲಿ ಕೇಳ್ಕೊಂಡಿದ್ದೀನಿ. ಲಾಸ್ಟ್ ಡೇಟ್ ಅಲ್ಲಿ ಹೈಕೋರ್ಟ್ ಒಂದು ಆದೇಶ ಸಾಲಿಟರಿ ಕನ್ಫೈನ್ಮೆಂಟ್ ಅಲ್ಲಿ ಏನಕ್ಕೆ ಇಕ್ಕಿದ್ರ, ಪ್ಲಸ್ ಅವನಿಗೆ ಮೆಡಿಕಲ್ ಟ್ರೀಟ್ಮೆಂಟ್ ಕೊಡಿ ಅಂತ. ಮೆಡಿಕಲ್ ಟ್ರೀಟ್ಮೆಂಟ್ಗೋಸ್ಕರ ಅನ್ಸಿದ್ರು. ಇದಕ್ಕೆ ಜಯದೇವ ಹಾಸ್ಪಿಟಲ್ ಮೈಸೂರಿಗೆ ಅಲ್ಲಿ ಮೆಡಿಕಲ್ ಟ್ರೀಟ್ಮೆಂಟ್ ಆಯ್ತು. ಪ್ಲಸ್ ಇನ್ನು ಟ್ವೆಂಟಿ ಫೋರ್ ಮಾತನಾಡುವಾಗ ಅವ್ರು ಏನ್ ಹೇಳ್ತಾರೆ, ಇಲ್ಲಿ ಪ್ರಿಸನ್ ನಲ್ಲಿ ಆಫೀಸರ್ಸ್ ಅಂತ ಅವ್ರ ಹೆಸರುಗಳು ತಗೊಂಡಿದ್ದಾರೆ. ಅದರಲ್ಲಿ ಆಫೀಸರ್ಸ್ಗಳು ಕ್ಲೈಮ್ ಮಾಡ್ತಾರೆ, ಆಮೇಲೆ ಮೊಬೈಲ್ ಅನ್ನು ತಂದು ಕೊಡ್ತಾರೆ ಅಂತ ಆ ಮಾಹಿತಿ ಅವ್ರಿಗೆ ಗೊತ್ತಿತ್ತು. ಯಾಕಂದ್ರೆ ನಾವು ಅದನ್ನ ಕಣ್ಣಾರೆ ನೋಡಿಲ್ಲ, ಬಟ್ ಕಿವಿಯಿಂದ ಅವ್ರು ಅದಕ್ಕೆ ಉತ್ತರ ಕೊಡ್ತಾರೆ. ಅದನ್ನ ಅದು ವಿಚಾರಣೆ ಮಾಡ್ಬೇಕು. ಯಾರು ವಿಚಾರಣೆ ಮಾಡ್ಬೇಕು? ಡೈರೆಕ್ಟರ್ ಜನರಲ್ ಆಫ್ ಪ್ರಿಸನ್ಸ್ ಮತ್ತು ಹೋಮ್ ಮಿನಿಸ್ಟರ್ ಅವರು ಅದನ್ನ ವಿಚಾರಣೆ ಮಾಡಬೇಕು. ಪ್ಲಸ್ ಅಲ್ಲಿದ್ದಕ್ಕಂತ ಅವರು ಒಳಗಡೆ ರೌಂಡ್ಸ್ಗೆ ಬರಲ್ಲ ಅಂತ ಒಂದು ಮಾಹಿತಿ ಏನ್ ಕೊಡ್ತಾ ಇದ್ದಾರೋ, ಎರಡೆರಡು ತಿಂಗಳಾದ್ರೂ ಒಳಗಡೆ ಬರಲ್ಲ, ಪ್ಲಸ್ ರಿಜಿಸ್ಟರ್ಗೆ ಸೈನ್ ಮಾಡಲ್ಲ, ಆ ಮಾಹಿತಿಯನ್ನ ಅವರೇ ತಿಳ್ಕೊಬೇಕು. ನಾವು ಇಲ್ಲಿ ಹೇಳ್ಕೊಂಡು ನಿಮ್ಮ ಹತ್ರ ಆಡಿಯೋನು ಕೊಟ್ಟಿದ್ದೀನಿ. ಪ್ಲಸ್ ಊಟದಲ್ಲಿ ಅವರು ಜಿರ್ಲೆ ಲಿಸಾರ್ಟ್ಸು ಅದೆಲ್ಲ ಸಿಕ್ಕೈತೆ, ಅದ್ರ ಬಗ್ಗೆ ಗಲಾಟೆನೂ ಮಾಡಿದ್ದಾರೆ. ಊಟ ಸರಿ ಕೊಡಲ್ಲ ಅಂತ ಹೇಳ್ಬಿಟ್ಟು ಅದನ್ನ ಒಂದು ಆರೋಪ ಮಾಡಿದ್ದಾರೆ. ಅದೆಲ್ಲ ಜಾಸ್ತಿ ಕಾರಾಗೃಹಗಳಲ್ಲಿ ಈ ತರ ಊಟ ಒಂದು ಸರಿ ಸಿಗಲ್ಲ, ಆ ಸಫಿಷಿಯಸ್ ಫುಡ್ ಸಿಗಲ್ಲ, ಬಿಸಿ ಊಟ ಸಿಗಲ್ಲ, ಮತ್ತೆ ಕೈದಿಗಳಿಗೆ ಎಲ್ಲಾ ಕಾರಾಗೃಹಗಳ ಇದೊಂದು ಊಟದ್ದೊಂದು ತೊಂದರೆ ಇದ್ದೇ ಇದೆ. ಪ್ಲಸ್ ಆಮೇಲೆ ಇನ್ನೊಂದು ಮಾಹಿತಿ, ಇದು ಸೆಲ್ ಸೆಲ್ಗಳು ಕೊಡಕ್ಕೆ, ರೂಮ್ಗಳು ಚೇಂಜ್ ಮಾಡಕ್ಕೆ ಅದನ್ನೆಲ್ಲ ಇದು ತಗೊಂತಾರೆ, ಬ್ರೈಬ್ ತಗೊಂತಾರೆ, ದುಡ್ಡು ಡಿಮ್ಯಾಂಡ್ ಮಾಡ್ತಾರಂತ. ಆ ವಿಚಾರವನ್ನು ಡಿ ಜಿ ಮೇಡಮ್ ಅವರು ಇರ್ಲಿ, ಹೋಮ್ ಮಿನಿಸ್ಟರ್ ಅವ್ರು ಇರ್ಲಿ, ಮಿನಿಸ್ಟರ್ ಆಫ್ ಹೋಮ್ ಅಫೇರ್ಸ್, ಅದನ್ನೆಲ್ಲ ಅದು ಅದನ್ನ ಮಾಹಿತಿಯನ್ನ ಕಲೆ ಹಾಕ್ಬೇಕು. ಈ ವಿಚಾರದಲ್ಲಿ ಕರ್ನಾಟಕ ಆಯುಕ್ತದಲ್ಲಿ ಬೇಕಾದ್ರೆ ಒಂದು ಸೋಮೋಟೋ ಕಂಪ್ಲೇಂಟ್ ತಗೊಂಬೋದು, ಇಲ್ಲ ಅಂದ್ರೆ ನಮ್ಮಂತವರ ಕಡೆಯಿಂದ ಒಂದು ವಿಚಾರದಲ್ಲಿ ಬ್ರೈಬ್ ಜಾಸ್ತಿ ನಡೀತೈತೆ ಕೈದಿಗಳನ್ನ. ನಾನು ವಿಚಾರ ಕೇಳಿದಕ್ಕೆ ಸೂಪರಿಂಟೆಂಡೆಂಟ್ ಆಫೀಸಲ್ಲಿ ಎರಡು ಲಕ್ಷ ಒಂದ್ ಲಕ್ಷ ತಗೊಂತಾರಂತ ಒಂದ್ ಮಾಹಿತಿ ಅವರು ಓಪನ್ ಆಗಿ ಹೇಳಿದ್ರು. ಪ್ಲಸ್ ಒಂದ್ ವಾರಕ್ಕೆ ಒಂದ್ ಸಾವಿರ, ಚೀಫ್ ಇದು ವಾಟರ್ಗೆ ವಾರಕ್ಕೆ ಎರಡು ಸಾವಿರ ಅಸಿಸ್ಟೆಂಟ್ ಜೈಲರ್ಗೆ ಕೊಡ್ಬೇಕು, ಅದೆಲ್ಲ ಹೇಳಿದಾರೆ ಅಲ್ಲಿ. ಅದನ್ನೆಲ್ಲ ಹೆಂಗ್ ಬರುತ್ತೆ ಅಂತ ಕೇಳಿದ್ದಕ್ಕೆ ಅವರು ನಮ್ಮ ಹತ್ರ ಅವ್ರು ತರ್ಸ್ಕೊಂತಾರೆ, ಪ್ರಿಸನ್ ಪಿ ಪಿ ಹೇಳಿದ್ರೆ ಆ ಪಿ ಪಿ ಸಿ ಅಕೌಂಟ್ ಅಲ್ಲಿ ಹಾಕಿಸ್ಕೊಂತಾರೆ, ಅದನ್ನ ನಾವು ಕೊಟ್ರೆ ನಮ್ಗೆ ಅನುಕೂಲವಾಗಿರ್ತೀವಿ ಅಂತ.
ಅಂದ್ರೆ ಏನು ಸರ್?
ಪ್ರಿಸ್ನಲ್ ಪರ್ಸನಲ್ ಅಕೌಂಟ್ ಅಂತ ಒಂದೇನಿರುತ್ತೆ ಅದು ಅದು
ಹ್ಮ್ ಅದೇ ಅದಕ್ಕೋಸ್ಕರನೇ ಅವರು ಇದು ಮಾಡ್ಕೊಂಡಿರ್ತಾರ.
ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಇವಾಗ ಅದ್ರಲ್ಲಿ ಕೈದಿ ಅಂದ್ರೆ ಒಂದು ಆ ಕಾರ ಇದು ಅಂಡರ್ ಟ್ರಯಲ್ ಕೈದಿ ಇರ್ತಾರೆ, ಶಿಕ್ಷಾ ಬಂದಿ ಕೈದಿ ಇರ್ತಾರೆ. ಶಿಕ್ಷಾ ಬಂದಿ ಕೈ ಅಂಡರ್ ಟ್ರಯಲ್ ಕೈದಿಗಳ ಹತ್ರ ಒಂದ್ ಸ್ವಲ್ಪ ಹಚ್ಕೊಂತಾರೆ, ಅದ್ರಲ್ಲಿ ಹ್ಮ್ ಮತ್ತೆ ಸಜಾ ಬಂದಿ ಕೈದಿಗಳು ಮಾಡಿಸ್ಕೊಂತಾರೆ. ಅವರು ಇಷ್ಟ ಆದಂತ ಅವರು ವರ್ಕ್ ಅಲಾಟ್ಮೆಂಟ್ ಆಗುತ್ತೆ, ಯಾರು ಟೈಲರಿಂಗ್ ಮಾಡ್ತಾರೆ, ಯಾರು ಸ್ವಚ್ಛ ಇದ್ರಲ್ಲಿ ಕಿಚನ್ ಅಲ್ಲಿ ಅಡಿಗೆ ಮಾಡೋ ಕೆಲಸ ಮಾಡ್ತಾರೆ. ಆತರ ಗವರ್ಮೆಂಟ್ ಆರ್ಡರ್ ಐನೂರ ಎಂಬತ್ನಾಲ್ಕರಿಂದ ಆರ್ನೂರು ಚಿಲ್ಲರೆ ಏನೋ ಅವ್ರ ಕೆಲ್ಸದ ಮೇಲೆ ಡಿಪ ದಿನ ಒಂದು ಅವ್ರಿಗೆ ವೇಜಸ್ ಕೊಡ್ಬೇಕು. ಅದು ವರ್ಷ ವರ್ಷ ಗಂಟ. ಇನ್ನೊಂದು ನನ್ನ ಹತ್ರನೇ ರೆಕಾರ್ಡಿಂಗ್ ಐತೆ, ಇದೆ ಮೈಸೂರು ಕಾರಾಗೃಹದ ಒಬ್ಬ ಶಿವಣ್ಣ ಅಂತ ಒಂದು ಪ್ರಿಸ್ನರ್ ಇದ್ದ, ಅವರು ಪೆರೋಲ್ಗೆ ಒಂದು ಹಾಕಿ ಅಂತ ಹೇಳ್ಬಿಟ್ಟು ನನ್ಗೆ ಅವರು ಅವ್ರು ಹಾಕಿ ಒಂದ್ ಹದಿನೈದು ದಿನ ಅಲ್ಲಿ ಅವ್ರು ನಮ್ಗೆ ಮಾಹಿತಿ ಕೊಡ್ಬೇಕು. ಅರ್ಜಿ ಬಂದ್ ತಿಂಗಳಾದ್ರೂ ಮಾಹಿತಿ ಕೊಟ್ಟಿರ್ಲಿಲ್ಲ. ಹದಿನೆಂಟು ವರ್ಷ ಕಾರಾಗೃಹ ಆಗಿತ್ತು ಅವ್ರಿಗೆ, ಇನ್ಕರ್ಸಿರೇಷನ್ ಪ್ರಿಸನ್ ವರ್ಷ ಆಗಿತ್ತು. ಲೈಫ್ ಇಂಪ್ರಿಸನ್ಮೆಂಟ್ ಆಗಿರೋದ್ರಿಂದ ಅವ್ರಿಗೆ ವೇಜಸ್ ಹದಿಮೂರು ವರ್ಷದಿಂದ ನಾನು ಕೆಲಸ ಮಾಡಿದ್ದೀನಿ, ನನ್ಗೆ ವೇಜಸ್ ಒಂದು ಕಂಪ್ಲೇಂಟ್ ಮಾಡಿದ್ರು, ಅದು ನನ್ನ ಹತ್ರ ರೆಕಾರ್ಡಿಂಗ್ ಐತೆ ಅದು. ಅದನ್ನ ನಾನು ಮಾಹಿತಿ ಪ್ರಿಸನ್ ಹಿರಿಯ ಅಧಿಕಾರಿಗಳಿಗೂ ಕೊಟ್ಟಿದ್ದೆ. ಅಷ್ಟರಲ್ಲಿ ಹೇಳಿದ್ರು, ಹೇಳಿದೊಂದು ಇಪ್ಪತ್ತು ದಿನ ಅಷ್ಟೊತ್ತಿಗೆ ಅಪ್ಪ ಹಾರ್ಟ್ ಪ್ರಾಬ್ಲಮ್ ಆಯ್ತು, ಹಾಸ್ಪಿಟಲ್ಗೆ ಕರ್ಕೊಂಡೋಗಿಲ್ಲ ಅಂತ ಒಂದು ಕಾರಣ ಇಳ್ಕೊಂಡ್ರು ಅಂತ ನನ್ಗೆ ಬೇರೆ ಮಾಹಿತಿ, ಆಲ್ರೆಡಿ ಎಕ್ಸ್ಪೈರ್ಡ್ ಪಾಸ್ಡ್ ಅವೇ. ಈ ತರ ಎಲ್ಲ ಕರ್ನಾಟಕ ಸ್ಟೇಟ್ ಕಾರಾಗೃಹಗಳಲ್ಲಿ ಎಲ್ಲ ಮಾಹಿತಿಗಳು. ಗವರ್ಮೆಂಟ್ ಒಂದು ಜಿಯೋ ಆರ್ಡರ್ ಐತೆ, ಗವರ್ಮೆಂಟ್ ಆರ್ಡರ್, ಯಾರು ಪ್ರೊಹಿಬಿಟೆಡ್ ಐಟಮ್ಸ್ ತಗೊಂಡ್ ಬರ್ತಾರೋ ಅಂತವ್ರಿಗೆ ಯಾರು ಟ್ರಾನ್ಸ್ಪೋರ್ಟ್ ಮಾಡ್ತಾರೆ, ಪೊಲೀಸರು ಇರ್ಲಿ ಇಲ್ಲ ಯಾರ್ಲಿ ಇಲ್ಲ ಪ್ರಿಸ್ನರ್ ಇರ್ಲಿ, ಅವ್ರ ಮೇಲೆ ಆಕ್ಷನ್ ತಗೊಂಡ್ಬರ್ತಾರೆ. ಫಾರ್ ಎಕ್ಸಾಂಪಲ್, ಒಂದ್ ನಾನೊಂದು ಜೈಲಿನ ಅಧಿಕಾರಿ, ಒಂದು ವಾರ್ಡ್, ಒಂದು ಪೊಲೀಸ್ನವರು ಇರ್ಬೋದು. ನಾನು ಹೊರಗಡೆ ಇವಾಗ ನಾಲ್ಕು ಗೋಡೆಗಳ ಮಧ್ಯೆ ಒಂದು ಕೈದಿಗೆ ಒಂದು ಗಾಂಜಾ ಬರಬೇಕು, ಇಲ್ಲ ಒಂದ್ ಕೈಯಲ್ಲಿ ಮೊಬೈಲ್ ಸಿಕ್ಬೇಕಂತ ಹೇಳಿದ್ರೆ ಅವಳೇ ಹೋಗಲ್ಲ. ಈ ಅವ್ರ ರಿಲೇಟಿವ್ಸ್ ಬಂದ್ಬಿಟ್ಟು ಊಟನೇ ಕೊಡಕ್ ಆಗಲ್ಲ ಅಂತ ಹೇಳಿದ್ರೆ ಮೊಬೈಲ್ ಗಾಂಜಾನು ಬರಲ್ಲ. ಇದು ಹೆಂಗ್ ಬಂತು ಒಳಗಡೆ, ಆ ಹೆಂಗ್ ಬಂತು ಅಂತ ಮಾಹಿತಿಯನ್ನ ಇನ್ವೆಸ್ಟಿಗೇಷನ್ ಮಾಡ್ಬೇಕಾಗಿರೋದು ಜುರಿಡಿಕ್ಷನಲ್ ಪೊಲೀಸರು ಮಾಡ್ಬೇಕು. ಇವಾಗ ಒಂದ್ ಮೊಬೈಲ್ ಸಿಕ್ತು ಅಂತ ಹೇಳ್ಬಿಟ್ಟು ಒಂದ್ ಕೇಸ್ ಹಾಕ್ತಾರೆ, ಪೊಲೀಸ್ ಜುರಿಡಿಕ್ಷನಲ್ ಪೊಲೀಸ್ಗೆ ಕರೀತಾರೆ. ಒಂದು ಮೊಬೈಲ್, ಒಂದ್ ಕೈದಿ ಹತ್ರ ಒಂದ್ ಮೊಬೈಲ್ ಸಿಕ್ಕೈತೆ ಅಂತ ಹೇಳಿದ್ರೆ ಅವ್ರ ತನಿಖೆಯಲ್ಲಿ ಏನ್ ಬಯಲಾಗುತ್ತೆ, ಹೆಂಗ್ ಸಿಕ್ತು ಅಂತ ಇಲ್ಲ, ನಿನ್ನ ಹತ್ರ ಸಿಕ್ತು, ಯಾರ್ ತಗೊಂಡ್ಬಂದ್ ಕೊಟ್ರು, ಹೊರಗಡೆಯಿಂದ ಹೆಂಗ್ ಬಂತು ಅಂತ ಒಂದು ಇನ್ವೆಸ್ಟಿಗೇಷನ್ ಮಾಡಲ್ಲ. ಯಾರಾದ್ರೂ ತಗೊಂಬರೋರು ಇರ್ಬೇಕಲ್ವಾ? ಇಲ್ಲ, ಪ್ರಿಸನ್ ಅಲ್ಲಿ ಮ್ಯಾನುಫ್ಯಾಕ್ಚರ್ ಫ್ಯಾಕ್ಟ್ರಿ ಇಲ್ಲ, ಗಾಂಜಾ ಇಲ್ಲ, ಮೊಬೈಲ್ ಏನು ಮ್ಯಾನುಫ್ಯಾಕ್ಚರ್ ಆಗ್ತಾ ಇಲ್ಲ, ಹೊರಗಡೆಯಿಂದ ಬರುತ್ತೆ. ಅವ್ರು ಕ್ಲಿಯರ್ ಆಗಿ ಹೇಳ್ತಾರೆ, ಹೊರಗಡೆ ಬಯಲು ಅಲ್ಗಡೆ ಒಳಗಡೆಗೆ ನಲ್ವತ್ ಸಾವಿರ ಆಗುತ್ತೆ, ಹೊರಗಡೆ ಒಂದು ನೂರು ಗ್ರಾಮ್ ಬಂದ್ಬಿಟ್ಟು ಒಳಗಡೆ ಹತ್ತು ಸಾವಿರಗೆ ಮಾರ್ತಾರೆ ಅಂತ ಅದು ಅವರೇ ಕ್ಲಿಯರ್ ಆಗಿ ಮಾಹಿತಿ ಹೇಳ್ತಾರೆ. Is ready to come, ನೀವು ಇನ್ಫಾರ್ಮೇಶನ್ ತಗೊಬೋದು, ಅವ್ರ ಹತ್ರ ಇಂಟರ್ವ್ಯೂ ತಗೊಬೋದು. ಇದೆಲ್ಲ ಆಗಿದ್ಮೇಲೆ ಯಾಕೆ ಕಾರಾಗೃಹದ ಪ್ರಿಸನ್ ಅಫಿಷಿಯಲ್ಸ್ ಮೇಲೆ ಇಷ್ಟೆಲ್ಲ ಆದ್ಮೇಲೆ ಅವ್ರ ಮೇಲೆ ಯಾಕೆ ಎಫ್ ಐ ಆರ್ ಆಗ್ತಾ ಇಲ್ಲ ಮೇಡಮ್? ಹೌದು, ಒಂದು ವ್ಯಾಸ್ಟ್ ಸಬ್ಜೆಕ್ಟ್ ಅದು, ಅವ್ರಿಗೆ ಅವ್ರಿಗಾದಂತ ಬಹಳ ಇದಿರುತ್ತೆ. ಅಂದ್ರೆ ಅವರು ಕರೆಕ್ಟ್ ಆಗಿ ಅದಕ್ಕೆ ಅವ್ರ ಮೇಲೆನೆ ಆರೋಪ ಹಾಕೋದು ಅದು ಸರಿ ಇಲ್ಲ. ಬಟ್ ಒಂದು ಡಿಪಾರ್ಟ್ಮೆಂಟ್ ಅಂತ ಇರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಯಾರಿದ್ದಾರೆ ದೊಡ್ಡವರು, ಡಿ ಜಿ ಇದ್ದಾರೆ, ಡಿ ಜಿ ಕೆಳಗಡೆ ಯಾರಿದ್ದಾರೆ, ಅಡಿಷನಲ್ I G ಅಂತ ಇದ್ದಾರೆ. ಅಡಿಷನಲ್ I G ಅವರು I G ಇರ್ಲಿ, ಡಿ I G ಇರ್ಲಿ, ಅವರೆಲ್ಲ ಇರ್ತಾರೆ. ಅವ್ರಿಗೆ ಅವ್ರಿಗೆ ಒಂದೊಂದು ಪೋಸ್ಟ್ ಇರುತ್ತೆ ಅವ್ರಿಗೆ ಇದ್ರಲ್ಲಿ ಅವ್ರಿಗೆ ನೋಡ್ಕೊಳ್ಳೋದು ಅಂತದ್ದು. ಪ್ರತಿಯೊಂದು ಪ್ರಿಸನ್ ಸೆಂಟ್ರಲ್ ಸೂಪರಿಂಟೆಂಡೆಂಟ್ ಇರ್ತಾರೆ, ಅವ್ರಿಗೆ ಮಾಡಿ ಅವ್ರ ಕೆಳಗಡೆ ಕೆಲಸ ಮಾಡ್ತಕ್ಕಂತ ಇವರು ಅಧಿಕಾರಿಗಳು ಅದನ್ನ ಅಲ್ಲೇ ಮಾಡ್ತಾರೋ ಇಲ್ಲ ಅವರು ಇದ್ರಲ್ಲಿ ಇನ್ವಾಲ್ವ್ ಇದಾರೋ, ಈ ಮಾಹಿತಿಯನ್ನು ಯಾರು ಮಾಡ್ಬೋದು? ಇನ್ವೆಸ್ಟ್ ಎಫ್ ಐ ಆರ್ ಮಾಡ್ಬಿಟ್ಟು ಅದ್ರ ಮೇಲೆ ಒಂದು ಇನ್ವೆಸ್ಟಿಗೇಷನ್. ಅವ್ರು ಹೇಳ್ತಾರೆ ಇಪ್ಪತ್ತ್ ಮೂರು ವರ್ಷ ಹಿಂಗಿಲ್ಲ ಅಂತ ಹೇಳ್ತಾರೆ. ಈ ತರ ಬಹಳ ಕೈದಿಗಳಿದ್ದಾರೆ. ಇದು ಬಂದ್ಬಿಟ್ಟು nineteen two thousand S D P R ಇದು circular, government circular twenty one four twenty twenty ಅಲ್ಲಿ ಯಾರ್ಯಾರಿಗೆ ಬಿಡಬಾರ್ದು, ಯಾರ್ಯಾರಿಗೆ ಎಂತಂತವ್ರಿಗೆ ಬಿಡಬೇಕು ಅಂತ ಹೇಳ್ಬಿಟ್ಟು ಹದಿನಾಲ್ಕು ವರ್ಷ ಇದ್ರಲ್ಲಿ life sentence shall not be entitled to consider release from the date of up to fourteen years without remission. ಹಂಗಂದ್ರೆ ಹದಿನಾಲ್ಕು ವರ್ಷ ಪೂರ್ತಿ ವಿತೌಟ್ ರಿಮಿಷನ್ ಆಗಿದ್ರೆ ಅಂತವ್ರಿಗೆ ಯಾರಿಗೆ ಈ murder, dowry death, murder with robbery, murder with dacoity ಇಂಥವ್ರಿಗೆಲ್ಲ ಬಿಡಬೇಕು, ಇಂಥವ್ರಿಗೆಲ್ಲ ಹದಿನಾಲ್ಕು ವರ್ಷ ಆದ್ಮೇಲೆನೆ ಬಿಡಬೇಕು ಅಂತ ಐತೈತೆ. ಇವಾಗ ಇಲ್ಲೊಂದು ಮಾಹಿತಿ ತೋರಿಸಿ ನಿಮ್ಗೆ. ಡಿಸ್ಕ್ರಿಮಿನೇಷನ್ ಆರ್ಟಿಕಲ್ ಫೋರ್ಟೀನ್ ಇರುತ್ತೆ, ಈಕ್ವಾಲಿಟಿ ಬಿಫೋರ್ ಲಾ. ಇದ್ರಲ್ಲಿ ಒಂದು ಡಿಸ್ಕ್ರಿಮಿನೇಷನ್ ಐತೆ. ಏನ್ ಡಿಸ್ಕ್ರಿಮಿನೇಷನ್ ಐತೆ ಅಂತ ಹೇಳಿದ್ರೆ, ಒಂದು ಒಂದು ಒಂದೇ ಒಂದು ಎಕ್ಸಾಂಪಲ್, ಅದರಲ್ಲಿ ತಾವು ತಿಳ್ಕೊಬಹುದು. ಏನಂತ ಹೇಳಿದ್ರೆ, ಒಂದು ಒಂದ್ ಒಂದ್ ಕೇಸ್ ಜನ ಕನ್ವಿಕ್ಷನ್ ಆಗ್ತಾರೆ, ಐದ್ ಜನಕ್ಕೆ ಶಿಕ್ಷೆ ಆಗುತ್ತೆ. ಐದ್ ಜನ ಶಿಕ್ಷೆ ಆದ್ರೆ ಸಮಾನವಾಗಿ ಶಿಕ್ಷೆ ಆಗುತ್ತೆ ಅವ್ರಿಗೆ. ಜೀವ ಆರ ಕಾರ ಜೀವ ಜೀವನ ಹಾಕಿದ್ಮೇಲೆ ಅವ್ರಿಗೆ ಬಿಡುಗಡೆ ಆದ್ರೂ ಒಂದೇ ಸರಿ ಬಿಡುಗಡೆ ಆಗ್ಬೇಕು ಅಲ್ವಾ?
ಓಕೆ. ಹ್ಮ್ ಹ್ಮ್.
ಇದ್ರಲ್ಲಿ ಬಿಡುಗಡೆ ಆಗೋದಕ್ಕೆ ಒಂದ್ ಮೂರ್ ಜನ ಬಿಡುಗಡೆ ಆಗ್ತಾರೆ, ಇನ್ನು ಇಬ್ರು ಅಲ್ಲೇ ಉಳ್ಕೊಳ, ಮೂರ್ ಜನಕ್ಕೆ ಬಿಡುತ್ತೆ, ಇನ್ನು ಇಬ್ರಿಗೆ ಅಲ್ಲೇ ಇಟ್ಬಿಡುತ್ತೆ. ಅದ ಆ ಮಾಹಿತಿ ನೀವು ಡಿ ಜಿ ಅವ್ರಿಗೆ ಸರ್ಕಾರ ನಾವು ಕೋರ್ಟ್ಗೆ ಹಾಕೊಂಡಿದೀವಿ.
ಹ್ಮ್ ಹ್ಮ್ ಹ್ಮ್
ಇದು ಒಂದ್ ಕೇಸ್. ಯಾರ್ದು ಅದು? ಇವಾಗ ದಂಡುಪಾಳ್ಯ ಕೃಷ್ಣ ಅಂತ ಇದ್ದಾನೆ, ದಂಡುಪಾಳ್ಯ ದೊಡ್ಡನ್ಮ ಅವ್ನ್ ಜೈಲಲ್ಲೇ ಇದ್ದಾನೆ.
ಹ್ಮ್
ವೆಂಕಟ ದಂಡುಪಾಳ್ಯ ವೆಂಕಟೇಶ, ಆಮೇಲೆ ಮುನಿಯಪ್ಪ, ಮುನಿಕೃಷ್ಣಪ್ಪ, ಆಮೇಲೆ ಇನ್ನೂ ಒಂದು ಮೂರ್ ಜನ ಇದ್ದಾರೆ. ಅವರು ಜೈಲಿಂದ ಪ್ರಿಮೇಚರ್ ಅಕಾಲಿಕ ಬಿಡುಗಡೆ ಆಗಿ ಹೋಗ್ಬಿಟ್ಟಿದ್ದಾರೆ.
ಹ್ಮ್.
ಎಲ್ಲರೂ ಒಂದೇ ಕೇಸ್ನವರು ಬಿಟ್ಟಿದೆ. ಇದರಲ್ಲಿ ಪಂಟ್ ಇದು ಒಂದು ಜೈಲಿನಲ್ಲಿ ಎರಡ್ ಸಾವಿರದಲ್ಲಿ ಒಂದು ಅಲಿ ಅಂತ ಒಬ್ಬ ಅಕ್ಯೂಸ್ ಜೊತೆ ಮೂರ್ ಒಂದೇ ಕೇಸಲ್ಲಿ ಐದ್ ಜನ ಇರ್ತಾರೆ. ಆ ಐದ್ ಜನ ಅಲ್ಲಿ ಒಬ್ಬ ತೀರೋಗ್ಬಿಡ್ತಾನೆ, ಒಬ್ಬ ಲಾಕಪ್ ಡೆತ್ ಆಗ್ಬಿಡ್ತಾನೆ. ಮೂರ್ ಮೂರ್ ಜನ ಲೈಫ್ ಇಂಪ್ರಿಸನ್ಮೆಂಟ್ ಆಗುತ್ತೆ. ಒಂದು ಬಳ್ಳಾರಿ ಜೈಲಲ್ಲಿ ಅಸ್ಗರ್ ಅಂತ ಇರ್ತಾರೆ, ಇನ್ನೊಂದು ಬೆಳಗಾಂ ಜೈಲಲ್ಲಿ ಕಲೀಂ ಅಂತ ಇರ್ತಾರೆ, ಇನ್ನೊಂದು ಬೆಂಗಳೂರು ಜಿ ಅಂತ ಇರ್ತಾರೆ. ಆ ಅಲ್ಲಿಗೆ ಎರಡ್ ಸಾವಿರದ ಹದಿನೈದು ಇಪ್ಪತ್ತರಲ್ಲಿ ಹದಿನೆಂಟರಲ್ಲಿ ಬಿಟ್ಬಿಡ್ತಾರೆ, ಆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಿಟ್ಬಿಡ್ತಾರೆ. ಒಂದು ಕೇಸು ಪೆನ್ ಬರಲ್ ಬಂದಾಗ ಒಂದ್ ಕೇಸ್ ಆಗ್ಬಿಡುತ್ತೆ, ಫಾಲ್ಸ್ ಇಂಪ್ಲಿಕೇಶನ್ ಆಗಿರುತ್ತೆ ಅವ್ರಿಗೆ, ಇರಲ್ಲ ಅದ್ರೆಲ್ಲ ಆಗ್ಬಿಟ್ಟಿರ್ತಾರೆ ಸುಳ್ಳು ಕೇಸ್, ಆದ್ರೂ ಸಹ ಬಿಟ್ಬಿಡ್ತಾರೆ. ಇನ್ನೊಬ್ಬ ಅಕ್ಯೂಸ್ಗೆ ಬಿಟ್ಟಿರಲ್ಲ, ಇನ್ನು ಇನ್ನು ಬಿಟ್ಟಿರಲ್ಲ. ಇದು ಆರ್ಟಿಕಲ್ ಫೋರ್ಟೀನ್ ವಯಲೇಷನ್ ಆಗುತ್ತೆ. ಇದು ಇದನ್ನ ಸರ್ಕಾರಕ್ಕೆ ತಾವುಗಳು ಕೇಳ್ಬೇಕು. ನಾನು ಮಾಹಿತಿ ಕೊಡ್ತೀನಿ, ನಾನು ರೆಕಾರ್ಡ್ಸ್ ಜೊತೆ ಕೊಡ್ತಾ ಇದೀವಿ. ಇನ್ನೊಂದು ಇಲ್ಲೊಂದು ಮಾಹಿತಿ ತೋರಿಸ್ತೀನಿ ಕನ್ನಡದಲ್ಲಿ.
ಅಂದ್ರೆ ಕಾನೂನನ್ನೇ ಕಾನೂನು ಪಾಲಿಸ್ತಾ ಇಲ್ಲ ಅಂತ ಅರ್ಥ ಆಯ್ತು.
ಅಲ್ಲ, ಇವಾಗ ಹೇಳಿದ್ರೆ ಅವ್ರು ಏನ್ ಹೇಳ್ತಾರೆ, ಅದು ಸರ್ಕಾರದ ಫೋರ್ ತರ್ಟಿ ತ್ರೀ ಅಲ್ಲಿ ಸರ್ಕಾರಕ್ಕೆ ಇರೋದು ಡಿಸ್ಕ್ರಿಷನ್ ಪವರ್ಸ್, ಯಾರಿಗ್ ಬೇಕಾದ್ರೂ ಬಿಡ್ಬೋದು, ಯಾರಿಗ್ ಬೇಕಾದ್ರೂ ಬಿಡದೇ ಇರ್ಬೋದು ಅಂತ ಹೇಳ್ತಾರೆ. ಒಂದೇ ಕೇಸ್ನಲ್ಲಿ ಒಂದು ಇಬ್ರಿಗೆ ಬಿಟ್ಬಿಟ್ಟು ಮೂರ್ ಜನ ಉಳಿಸ್ಕೊಳ್ಳೋದು ಅದ್ಯಾವ ನ್ಯಾಯ? ತರ್ಟಿ ಒನ್ ಇದನ್ನು ನೋಡಿ. From private sources, a civil prisoner or an unconvicted criminal prisoner shall be permitted to maintain himself and to purchase, receive, receive from private sources at any proper hours, hours food, clothing, bedding or writing materials, books, newspapers and other necessary subject to examination to such regulation as may be approved by the I G. Section Section thirty ಏನ್ ಹೇಳ್ತಾರೆ ನೋಡಿ, homely food benefit can be extended only to unconvicted prisoners. Okay, ಇದು under ten prisoners. Accused has been convicted for various offences under I P C another Act nine Special Court of Pune Special. The accused has been secured a case issuing body warrant against him. He has detained in central prison again for purpose.
Sessions court cannot unconvicted prisoner nor can be termed at the benefit of section thirty cannot be action. ಅದು ಹೇಳ್ತಾರೆ. Restriction to transfer of food and between certain prisoners. No part of any food, clothing, bedding and other necessary belonging to civil or unconvicted prisoner given, hired or sold to any other prisoner, and any prisoner transcending the other provisions of sections and lose privilege purchasing food or from the private source. ಇವ್ರು ಹೇಳ್ತಾರೆ, food, clothing, bedding and other necessary to civil or unconvicted prisoner shall be given, hired or sold to any other prisoner, and any prisoner transcending the other provisions of section lose privilege purchasing food or receiving from the private source. ಇವ್ರು ಹೇಳ್ತಾರೆ. ಇನ್ನೊಂದೊಂದು ಪ್ರಶ್ನೆ ಕೇಳ್ಬೇಕು ಮೇಡಮ್ ನೀವು. ಬಹಳ ವರ್ಷ Kalaburagi prison is highest budget. ಇಷ್ಟೆಲ್ಲ ಬಜೆಟ್ ಮಾಡ್ಬಿಟ್ಟು ಒಂದ್ ಕೈದಿಗೆ ಅರವತ್ತೆಂಟು ರೂಪಾಯಿ ಐವತ್ತು ಪೈಸಾ ಆವರೇಜ್, ಇಲ್ಲಾಂದ್ರೆ ಮಿನಿಮಮ್ ಎರಡು ಇನ್ನೂರ ಹದಿನೆಂಟು ರೂಪಾಯಿ ಇನ್ನೂರ ಹದಿನೆಂಟು ರೂಪಾಯಿ ಒಂದ್ ಕೈದಿಗೆ ಉ- ಉ- ಖರ್ಚು ತಗೊಂತ ಇದಾರೆ ಕಾರಾಗೃಹ. ನೀರ್ ಐತಲ್ವಾ, ನೀರು, ವಾಟರ್ ಪ್ಯೂರಿಫೈ ಇಲ್ಲ ಇಲ್ಲದೆ ಇರೋದ್ರಿಂದ ಬಹಳ ಕಾಯಿಲೆಗಳು ಇವಾಗ ಎಷ್ಟೋ ಇರುತ್ತೆ ಇರ್ತಾರೆ ಆ ಕೈದಿಗಳಿಗೆ.
ಹ್ಮ್ ಹ್ಮ್.
ಆ, ಅವ್ರು ತಪ್ಪು ಮಾಡಿದಾರೆ, ಅವ್ರ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ಬಟ್ ಹೆಲ್ತ್ ಏನ್ ನಡೀತೈತೋ ಅದಕ್ಕೆ ಕರೆಕ್ಟ್ ಆಗಿ ಕ್ವಾಲಿಫೈಡ್ ಡಾಕ್ಟರ್ಸ್ ಇದ್ದು, ಮೇ- ಇದು ಕ್ವಾಲಿಫೈಡ್ ಇದು ಎಕ್ವಿಪ್ಮೆಂಟ್.
सलाम।